ಏನಾಯ್ತು?
ಆಗತ್ತೆ ಬಿಡು, ಗರ್ಭಿಣಿ ಆದಾಗ ಹಾರ್ಮೋನಿಯಂ ಡಿಸ್ಟರ್ಬ್ ಆಗೋದು ಸಹಜನೇ.
ಹಾರ್ಮೋನಿಯಂ ಅಲ್ಲ, ಹಾರ್ಮೋನ್ಸ್.
ಹಾ, ಅದೇ ಸೇಮ್ ಟು ಸೇಮ್. ಅದೇನು ಅಂದ್ರೆ, ಇಂಥ ಸ್ಥಿತಿಲಿ ಹೆಂಗಸರು ಭಾವುಕರಾಗ್ಬಿಡ್ತಾರೆ, ಆಮೇಲೆ ಅಳಕ್ ಶುರು ಮಾಡ್ಬಿಡ್ತಾರೆ.
It's okay ಕಾವ್ಯ, ನನ್ಗೂ ಕೂಡ ಹೀಗೆ ಆಗ್ತಾ ಇತ್ತು.
ನಿಜ, ಆದ್ರೆ ಇಷ್ಟೊಂದೆಲ್ಲ ಆಗ್ತಿತ್ತು. ಕಾವ್ಯ ಯಾಕೋ ಸ್ವಲ್ಪ ಜಾಸ್ತಿನೇ ಅಳ್ತಿದ್ದಾಳೆ. I mean, mood swing ಏನಾದ್ರೂ ಕಾರಣ ಇರ್ಬೋದಲ್ವಾ?
ಕಾವ್ಯ ಕುಟುಂಬದವರಿಂದ ಸತ್ಯ ಮುಚ್ಚಿಟ್ಟಿದ್ದಾಳೆ. ಈಗ ಅದೇ ವಿಷಯ ಕಾವ್ಯನ ತುಂಬಾ ಕಾಡ್ತಿದೆ. ಯಾವ ಸತ್ಯವನ್ನ ಹೇಳಕ್ಕೆ ಕಾವ್ಯಗೆ ಇಷ್ಟು ಕಷ್ಟ ಆಗ್ತಿದ್ಯೋ, ಅತ್ತೆ ಮಾವನ್ಗೂ ಇಲ್ಲಿರೋರ್ಗೂ ಆ ಸತ್ಯನ ಕೇಳಕ್ಕೆ ಇನ್ನೆಷ್ಟು ಕಷ್ಟ ಆಗ್ಬೋದು.
ನೀನ್ ಸರಿ ಸರಿ, ನಾನು ಕೇಳ್ತೀನಿ. ಬಾಯ್.
ರೂಮಿಗೆ ಹೋಗು ಕಾವ್ಯ.